ಎಲ್ಲರಿಗೂ ನಮಸ್ತೆ. ಇವತ್ತು ಮನೆಯಲ್ಲೇ ನೋಡಿ ಸಖತ್ತಾದಂಥ ಸೂಪರಾಗಿರುವಂಥ ಚರ್ಮುರಿ ಮತ್ತು ಬಿಸಿ ಬಿಸಿ ಬೋಂಡವನ್ನು ಮಾಡಿಕೊಂಡು ಸಂಜೆ ಹೊತ್ತಲ್ಲಿ ಟಿಫಿನಿಗೆ ಮಾಡಿ ತಿನ್ನುವ ಬನ್ನಿ. ನೀವುಗಳು ಮಾಡ್ಕೊಳ್ಳಿ, ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡಿಕೊಂಡು. ಸಖತ್ತಾದ ಕಲ್ಲರ್ ಸಮೇತವಾಗಿ ಬಂದಿದೆ ನೋಡಿ. ಅದಕ್ಕಾಗಿ ನಾನು ಚಿಕ್ಕದು ಒಂದು ಮೂರು ಈರುಳ್ಳಿಯನ್ನು ಚಾಪರಲ್ಲಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರ್ತದೆ ಮಾತ್ರ. ಹಾಗೆ ಕಟ್ ಮಾಡ್ಬೋದು, ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೊಡಬೇಕು ಚರ್ಮುರಿಗೆ. ದೊಡ್ಡ ದೊಡ್ಡದಾದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಚಾಪರಿಗೆ ನಾವು ಚಾಪರ್ ಇದ್ದರೆ ಚಾಪರಿಗೆ ಹಾಕಿಬಿಟ್ಟು ಕಟ್ ಮಾಡಿಕೊಂಡ್ರೆ ಮಾತ್ರ ಸಖತ್ತಾಗಿ ಸಣ್ಣದಾಗಿ ಬರ್ತದೆ, ಚೆನ್ನಾಗಾಗ್ತದೆ. ನಾನು ಚಾಪರಲ್ಲಿ ಹಾಕಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ ಎಲ್ಲ ಈರುಳ್ಳಿಯನ್ನು. ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೇನೆ, ಒಂದು ಹಸಿಮೆಣಸನ್ನು ತಗೊಂಡಿದ್ದೇನೆ. ಖಾರ ಎಲ್ಲ ನಿಮ್ಮ ಅನುಗುಣಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಯಾರು ಖಾರ ಇಷ್ಟಪಡ್ತೀರಾ ಅವರು ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಇಷ್ಟಪಡೋರು ಕಡಿಮೆ ಹಾಕ್ಕೊಳ್ಳಿ. ಮನೆಯಲ್ಲಿ ಚರ್ಮುರಿ ಮಾಡಿ ತಿಂದರೆ ಮಾತ್ರ ಸಖತ್ತಾಗಿ ಟೇಸ್ಟ್ ಆಗಿರ್ತದೆ. ನಾವು ಎಲ್ಲಾದರೂ ಯಾವುದೇ ಫಂಕ್ಷನ್ಗಳಲ್ಲಿ ಎಲ್ಲ ಹೋದರೆ, ಹೊರಗಡೆ ಹೋದರೆ ಎಲ್ಲ ಚರ್ಮುರಿ ಸಿಗ್ತವೆ, ಮಾಡಿ ಮಾರ್ಕೊಂಡಿರ್ತಾರೆ. ಅದನ್ನು ತಗೊಂಡ್ರೆ ಅಷ್ಟು ಟೇಸ್ಟಾಗಿ ಏನು ಇರೋದಿಲ್ಲ. ಎಲ್ಲ ರೆಡಿಮೇಡ್ ಪುಡಿಯನ್ನು ಹಾಕಿಬಿಟ್ಟು ಮಾಡಿಕೊಡ್ತಾರೆ, ಪಟ್ಟ ಅಂತ ಮಾಡಿಕೊಡ್ತಾರೆ. ಆದರೆ ನಾವು ಇದನ್ನು ಮನೆಯಲ್ಲೇ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಇರುವಾಗ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಾಗ್ತದೆ ಅಂತ ಆಮೇಲೆ ಹೇಳಿ ಸ್ನೇಹಿತರೆ. ನೋಡಿ, ಒಂದು ಹಸಿಮೆಣಸನ್ನು ಟೊಮೆಟೊವನ್ನು ಒಟ್ಟಿಗೆ ಹಾಕಿಬಿಟ್ಟು ನಾನು ಚಾಪರಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹಸಿಮೆಣಸು ಸ್ವಲ್ಪ ದಪ್ಪ ಸಿಪ್ಪೆ ಹಸಿಮೆಣಸದು, ಅದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಾಗ್ತದೆ. ಟೊಮೆಟೊ ಕೂಡ ಚಾಕುವಲ್ಲಿ ಅಷ್ಟು ಚಿಕ್ಕದಾಗಿ ಹಚ್ಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಇದನ್ನು ಚೆನ್ನಾಗಿ ಚಾಪರ್ ಹೆಚ್ಚಾಗಿ ಈಗ ಎಲ್ಲ ಕಡೆ ಇರ್ತದೆ ಎಲ್ಲರ ಮನೆಯಲ್ಲಿ, ಚಿಕ್ಕದಾಗಿ ಹಚ್ಕೊಂಡು ಇಟ್ಕೊಳ್ಳಿ. ಎಲ್ಲನೂ ಕೂಡ ಹಚ್ಕೊಂಡು ಸೈಡಿಗೆ ಇಟ್ಕೊಳ್ಳಿ. ನಾನು ನೋಡಿ ಈರುಳ್ಳಿ ಹಚ್ಕೊಂಡು ಸೈಡಿಗೆ ಇಟ್ಕೊಂಡು ಟೊಮೆಟೊ ಕೂಡ ಹಚ್ಚಿ ಸೈಡಿಗೆ ಇಟ್ಕೊಂಡಿದ್ದೇನೆ. ಒಂದು ಕ್ಯಾರೆಟನ್ನು ತಗೊಂಡಿದ್ದೇನೆ, ಅದನ್ನು ತುರಿದು ಅದಕ್ಕೆ ಹಾಕ್ಕೊಳ್ಳುವ. ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿದ್ದರೆ ಚೆನ್ನಾಗಿರ್ತದೆ. ಇದು ಸ್ಟಾಕ್ ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥದ್ದು, ಆದರೂ ಚೆನ್ನಾಗಿದೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕೈಯಲ್ಲಿ ಹಚ್ಕೊಳ್ಳುವ. ಕ್ಯಾ ಒಂದು ಕ್ಯಾರೆಟನ್ನು ಚೆನ್ನಾಗಿ ತುರಿದು ಸೈಡಿಗೆ ಇಟ್ಕೊಳ್ಳುವ. ಈ ಥರ ತುರುಮಣಿಯಲ್ಲಿ ತುರಿದ್ಬಿಟ್ಟು ನಾವು ಕುಕ್ಕರ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಮಾವಿನಕಾಯಿ ಸೀಸನ್ ಆದರೆ ಒಂದು ಸ್ವಲ್ಪ ಮಾವಿನಕಾಯಿಯನ್ನು ಕೂಡ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರ್ತದೆ. ನಾನಿವತ್ತು ಇಲ್ಲಿ ಮಾವಿನಕಾಯಿನೂ ಸ್ಟಾರ್ಟ್ ಆಗ್ತಾಯಿದೆ ಅಷ್ಟೇ, ನಾನು ಲಿಂಬೆ ಹುಳಿಯನ್ನು ಉಪಯೋಗಿಸ್ತಾ ಇದ್ದೇನೆ. ಅದಕ್ಕಾಗಿ ಟೇಸ್ಟಿಗಾಗಿ ಅಥವಾ ರಂಗಿಗಾಗಿ ಈಗಿನ ಒಂದು ಫ್ಯಾಷನ್ ಆದ್ದರಿಂದ ಈ ಥರ ಕಡಲೆಯನ್ನು ಕೂಡ ಉಪಯೋಗಿಸ್ತಾರೆ ನೋಡಿ. ಅವರು ಮಸಾಲೆ ಕಡಲೆ ಉಪಯೋಗಿಸ್ತಾರೆ. ನಾನಿಲ್ಲಿ ಕಡಲೆನ ಹುರಿದ್ಬಿಟ್ಟು ಸ್ವಲ್ಪ ಸಹ ಖಾರ ಪುಡಿನ ಚಿಮುಕಿಸ್ಬಿಟ್ಟು ಉಪ್ಕಾರಿಯಲ್ಲಿ ಉಪಯೋಗಿಸ್ಕೊಂಡಿದ್ದೇನೆ. ಮಾತ್ರ ಸಖತ್ತಾಗಿ ಬಂದಿದೆ, ಚೆನ್ನಾಗಾಗಿದೆ. ಸಣ್ಣ ಉರಿಯಲ್ಲಿ ಸ್ವಲ್ಪ ಕಡಲೆಯನ್ನು ಹುರಿಲಿಕ್ಕೆ ಬಿಟ್ಟು ಬಿಡುವ. ಜೊತೆಯಲ್ಲಿ ಒಂದು ಮೂರರಿಂದ ನಾಲ್ಕು ನಾನು ಬೋಂಡ ಮೆಣಸನ್ನು ತಗೊಂಡು ಒಂದು ಬೋಂಡ ಮಾಡಿಕೊಳ್ಳುವ ಅಂತ ಬೋಂಡ ಮತ್ತು ಉಪ್ಕರಿ ಮಾಡಿ ಸಂಜೆ ಒಂದು ಟಿಫಿನ್ ಮಾಡುವ. ಚಳಿಗಾಲ ಮುಗೀತಾ ಬಂತಲ್ಲ, ಅದಕ್ಕೋಸ್ಕರ ಸಂಜೆ ಟಿಫಿನ್ ಒಂದು ಮಾಡುವ ಅಂತ ಹೇಳಿ ಸಖತ್ತಾಗಿರುವಂಥ ಬೋಂಡ, ಮೆಣಸಿನಕಾಯಿ ಬೋಂಡ ಮತ್ತು ಉಪ್ಕರಿಯನ್ನು, ಚರ್ಮುರಿ ಉಪ್ಕರಿ ಏನು ಕೂಡ ಹೇಳ್ಬೋದು, ಮಾಡಿಕೊಂಡು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮಾತ್ರ ಉಪ್ಕರಿ ಸಖತ್ತಾಗಿ ಬಂದಿದೆ. ನನಗೆ ಭಾರಿ ಇಷ್ಟ ಉಪ್ಕರಿ ಅಂದರೆ. ಓ ಎಲ್ಲಾದರೂ ಹೋದವಾಗ ತಗೊಳ್ಳುವ ಅಂತಾದರೆ ಸರಿ ಹೋಗೋದಿಲ್ಲ. ಆದರೆ ಇವಾಗಿನ ಟೇಸ್ಟು ಕೂಡ ರೆಡಿಮೇಡ್ ಪೌಡ್ರ್ ಬರೋದ್ರಿಂದ ಅದರಲ್ಲಿ ಏನಿರುತ್ತೆ ಏನಿರಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಟೇಸ್ಟಿಂಗ್ ಪೌಡ್ರ್ ಎಲ್ಲ ಕಡೆ ಮಿಕ್ಸು, ಕಲರೆಲ್ಲ ಮಿಕ್ಸ್ ಆಗೋದು ಆಗಿರೋದ್ರಿಂದ ತಗೊಳ್ಳಿಕ್ಕೂ ಕೂಡ ಸರಿ ಹೋಗೋದಿಲ್ಲ. ಕಡಲೆನ ಹುರಿದ್ಬಿಟ್ಟು ಸೈಡಿಗೆ ಇಟ್ಕೊಳ್ಳುವ, ಅದು ಅಲ್ಲೇ ಸ್ವಲ್ಪ ಗರಂ ಆಗಲಿ, ತಣ್ಣಗಾಗೋ ತನಕ ಇಟ್ಕೊಂಡು ಬೋಂಡ ಮಾಡಲಿಕ್ಕೆ ನಾನು ಮೆಣಸನ್ನು ಕೊಯ್ದು ಇಟ್ಕೊಂಡಿದ್ದೇನಲ್ಲ, ಇವಾಗ ಕಡಲೆ ಹಿಟ್ಟು ಮಿಶ್ರಣವನ್ನು ರೆಡಿ ಮಾಡ್ಕೊಳ್ತೇನೆ. ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಒಂದು ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ ಬೋಂಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಇಂಗನ್ನು ಹಾಕ್ಕೊಳ್ಳಿ. ಗ್ಯಾಸ್ಟ್ರಿಕ್ ಅಂಶ ಹೋಗಿ ಹೋಗಲಾಡಿಸ್ಲಿಕ್ಕೆ ಇಂಗನ್ನು ಮತ್ತು ನಾನು ಅಜ್ವೈನ್ ಅಂತ ಏನು ಹೇಳ್ತೀರಿ, ನಾವು ಓಮ್ ಕಾಳು ಅಂತೇವೆ. ಓಮ್ ಕಾಳನ್ನು ಸ್ವಲ್ಪ ಒಂದು ಚಮಚನ ಕೈಯಲ್ಲಿ ತಿಕ್ಕಿಬಿಟ್ಟು ಓಮ್ ಕಾಳನ್ನು ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಓಮ್ ಕಾಳು ಮತ್ತು ಇಂಗು ಗ್ಯಾಸ್ಟ್ರಿಕ್ಕನ್ನು ಒಡೆದೋಡಿಸ್ತದೆ, ಅದಕ್ಕಾಗಿ ನಾವು ಇದರಲ್ಲಿ ಹಾಕ್ಕೊಳ್ಳುವಂಥದ್ದು. ಓಮ್ ಕಾಳು ಹಾಕಿದ ನಂತರ ಎರಡು ಚಿಟಿಕೆ ಆಗುವಷ್ಟು ಅಡುಗೆ ಸೋಡವನ್ನು ಹಾಕ್ಕೊಂಡಿದ್ದೇನೆ. ಎರಡು ಚಿಟಿಕೆ ಅಡುಗೆ ಸೋಡಾ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರ್ತದೆ. ಇಷ್ಟ ಇಲ್ಲದಿದ್ದವರು ಹಾಕದೇನೂ ಇರ್ಬೋದು, ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರ್ತದೆ. ಒಂದು ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಎಷ್ಟು ಬೇಕು ನೋಡಿಕೊಂಡು ನೋಡಿಕೊಂಡು ಹಾಕ್ಕೊಳ್ಬೇಕು. ನೀರು ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಗಂಟಿಲ್ಲದಂತೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ಳುವಾಗ ನೀರನ್ನು ಸ್ವಲ್ಪ ಸ್ವಲ್ಪವೇ ಜಾಗ್ರತೆಯಾಗಿ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಒಮ್ಮೆಲೆ ನೀರಾದರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬರುವಷ್ಟು ಹಿಟ್ಟನ್ನು ತಯಾರು ಮಾಡ್ಕೊಳ್ಳಿ. ಸೂಪರಾಗಿ ಬಂದಿದೆ ಮಾತ್ರ ಬೋಂಡ, ಸಖತ್ತಾಗಿರ್ತದೆ, ಕಲರ್ಫುಲ್ಲಾಗಿ ಕೂಡ ಇರ್ತದೆ. ಇದನ್ನು ರೆಡಿ ಮಾಡಿ ಸೈಡಿಗೆ ಇಟ್ಕೊಂಡು ಎಣ್ಣೆ ಬಿಸಿಗೆ ಇಟ್ಕೊಳ್ಳುವ. ನಾವಿಲ್ಲಿ ಎರಡು ತಯಾರಿ ಮಾಡೋದ್ರಿಂದ ಎರಡು ಆ ಕಡೆ ಈ ಕಡೆ ಮಾಡ್ಕೊಳ್ಳುವ. ಎಣ್ಣೆ ಬಿಸಿಗೆ ಇಟ್ಕೊಳ್ಳುವ ಗ್ಯಾಸ್ ಮೇಲೆ ಪಾತ್ರೆ ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬಿಸಿಗೆ ಇಟ್ಕೊಳ್ಳುವ. ಸಣ್ಣ ಉರಿಯಲ್ಲಿ ಬಿಸಿ ಆಗ್ತಾ ಇರಲಿ. ಅದಕ್ಕೆ ಆಮೇಲೆ ಮಿಶ್ರಣದಿಂದ ಬೋಂಡವನ್ನು ತೆಗೆದುಬಿಟ್ಟು ಅದಕ್ಕೆ ಹಾಕ್ಕೊಳ್ಳುವ. ಮೆಣಸನ್ನು ತೆಗೆದು ಅದಕ್ಕೆ ಹಾಕ್ಕೊಂಡು ಕಾಯಿಸ್ಕೊಳ್ಳುವ. ಈಗ ಉಪ್ಪು ಚರ್ಮುರಿ ಮಾಡಲಿಕ್ಕೆ ನಾನು ಒಂದು ಪಾತ್ರೆನ ತಗೊಂಡು ಅದಕ್ಕೆ ಮಂಡಕ್ಕಿಯನ್ನು, ನಾವು ಕುಂದಾಪುರ ಭಾಷೆಯಲ್ಲಿ ಮಂಡಕ್ಕಿ ಅಂತ ಹೇಳ್ತೇವೆ, ಚರ್ಮುರಿ ಅಂತೀರೆ, ಕುರ್ಲರಿ ಅಂತಾರೆ, ಏನು ಬೇಕಾದರೂ ನಿಮ್ಮ ಭಾಷೆಯಲ್ಲಿ ನೀವು ತಗೊಳ್ಬೋದು. ನಮಗೆ ಎಷ್ಟು ಬೇಕು ಅಂತ ಅಷ್ಟನ್ನು ನಾನಿವತ್ತು ಹಾಕ್ಕೊಳ್ತಿದ್ದೇನೆ. ನಿಮ್ಮ ಜನರ ಮನೆಯಲ್ಲಿರುವ ಜನರ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನೋಡಿ, ಮಂಡಕ್ಕಿ ಯಾವ ಥರ ಗರಂ ಆಗಿದೆ, ಚರ್ಚರ ಅಂತ ಇದೆ. ಆ ಥರ ಸೌಂಡ್ ಬರುವಂಥ ಮಂಡಕ್ಕಿ ತಗೊಂಡ್ರೆ ಮಾತ್ರ ಸೂಪರಾಗಿರ್ತದೆ, ಚೆನ್ನಾಗಿರ್ತದೆ, ಉಪ್ಪು ಚೆನ್ನಾಗಿ ಬರ್ತದೆ. ಇದಕ್ಕೆ ನಾನು ಏನೇನು ಹಾಕ್ತೇನೆ ಅಂತ ಹೇಳಿದರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ. ಮಂಡಕ್ಕಿಯಲ್ಲಿ ಉಪ್ಪಿರ್ತದೆ, ಒಮ್ಮೆಲೆ ಹಾಕ್ಕೊಳ್ಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಚಮಚ ಆಗುವಷ್ಟು ಖಾರ ಪೌಡರನ್ನು, ಚಿಲ್ಲಿ ಪೌಡರ್ ಹಾಕಿದರೆ ನೋಡ್ಕೊಳ್ಳಿ, ಖಾರ ಜಾಸ್ತಿ ಇರ್ತದೆ. ಇದು ಚಿಲ್ಲಿ ಪೌಡರೆಲ್ಲ ಅಷ್ಟು ಖಾರ ಇಲ್ಲ. ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಚಮಚ ಹಾಕಿದ್ದೇನೆ ನಾನು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕಾಣ್ತದೆ. ಅದು ಕಲರನ್ನು ಕೊಡ್ತದೆ ಹೊರತು ಖಾರವನ್ನು ಕೊಡೋದಿಲ್ಲ. ಈಗ ನೋಡಲಿಕ್ಕೆ ಸಹ ಕಣ್ಣಿಗೆ ಸಹ ಚಂದವಾಗಿರಬೇಕು, ಅದಕ್ಕೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ನಾನು ಉಪಯೋಗಿಸ್ಕೊಂಡಿದ್ದೇನೆ. ಒಂದು ಚಮಚ ಜೀರಾ ಪೌಡರ್, ಒಂದು ಚಮಚ ಧನಿಯಾ ಪೌಡರ್ ಕೂಡ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಗರಂ ಮಸಾಲೆ ಎಂಥವನ್ನು ಉಪಯೋಗಿಸೋದಿಲ್ಲ, ಮನೆಯಲ್ಲೇ ಮಾಡಿ ತಿನ್ನುವಾಗ ಅವುಗಳೆಲ್ಲ ಬೇಕಾಗಿಲ್ಲ. ಇಷ್ಟೇ ಮಾಡಿದರೆ ಉಪ್ಪುಕರಿ ಚೆನ್ನಾಗಿ ಬರ್ತದೆ ಮಾತ್ರ. ನೀವು ಮಾಡ್ಕೊಂಡು ನೋಡಿ, ಸಖತ್ತಾಗಿರೋ ಅಂಥ ಉಪ್ಪುಕರಿ ರೆಡಿ ಆಗ್ತದೆ. ಚರ್ಮುರಿ ಮಾತ್ರ ಗರಂ ಆಗಿರುವಂಥ ಗ ಚರ್ಮುರಿಯನ್ನು ತಗೊಳ್ಳಿ, ಸಖತ್ತಾಗಿರ್ತದೆ. ಮೂರಿಂದ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೇಕು, ಮರೆಯದೆ. ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಎಲ್ಲವನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ಳಿ. ಮಿಶ್ರಣ ಮಾಡಿ ಸೈಡಿಗೆ ಇಟ್ಕೊಂಡು ಈ ಕಡೆ ಬೋಂಡಕ್ಕೆ ನಾನು ಒಲೆ ಮೇಲೆ ಹಾಕಿದ್ದೇನೆ. ಅದು ಮಿಶ್ರಣ ತಿನ್ನುವಾಗಲೇ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂತ ಹೇಳಿದರೆ ಒಮ್ಮೆಲೆ ಒಡ್ಡಾಗಿ ಹೋಗ್ತದೆ. ಅದಕ್ಕೋಸ್ಕರ ಯಾರು ತಿನ್ನಲಿಕ್ಕೆ ರೆಡಿ ಇದ್ದೀರಾ ಆವಾಗ ನೀವು ಪ್ಲೇಟಿಗೆ ಹಾಕ್ಕೊಳ್ಳಿ. ನಾನಿವಾಗ ಪ್ಲೇಟಿಂಗ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಗರಿ ಗರಿಯಾಗಿ ಕಲಸಿಟ್ಕೊಂಡಂಥ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಕಲಸಿದಂಥ ಮಂಡಕ್ಕಿಯನ್ನು ಫಸ್ಟ್ ಹಾಕಿಬಿಟ್ಟು ಆಮೇಲೆ ಏನು ಹಚ್ಚಿ ಸೈಡಲ್ಲಿ ಇಟ್ಕೊಂಡಿದ್ದೇನೆ ಅದೆಲ್ಲವನ್ನು ಕೂಡ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಿಶ್ರಣ ಮಾಡ್ಕೊಳ್ಳಿ. ನಾನು ಇಲ್ಲಿ ಲೈಟಾಗಿ ಮಾತ್ರ ಹಾಕಿ ತೋರಿಸ್ತಾ ಇದ್ದೇನೆ, ಯಾಕಂತ ಹೇಳಿದರೆ ಅದು ಕೂಡಲೇ ಬಡ್ಡಾಗಿ ಹೋಗುತ್ತಲ್ಲ, ಅದಕ್ಕೋಸ್ಕರ ತಿನ್ನಲಿಕ್ಕೆ ರೆಡಿ ಮಾಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ನೀವು ಎಲ್ಲವನ್ನು ತಿನ್ನಲಿಕ್ಕೆ ರೆಡಿ ಆದಾಗ ಪ್ಲೇಟ್ ಸೈಡಲ್ಲಿ ಹಾಕಿ ಕೊಟ್ಟರೆ ಎಲ್ಲರೂ ತಿಂತಾರೆ. ಕ್ಯಾರೆಟು, ಈರುಳ್ಳಿ, ಕಾಯಿ ಮೆಣಸು, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಕೂಡ ಹೀಗೆ ಮೇಲ್ಗಡೆ ಹಾಕ್ಕೊಂಡು ತಿನ್ನಲಿಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇದು ಹೊರಗಡೆ ಎಲ್ಲ ಸಿಗೋದಕ್ಕಿಂತ ತುಂಬಾ ಟೇಸ್ಟಾಗಿ ಬಂದಿದೆ ಮಾತ್ರ ಬರುತ್ತೆ. ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ, ಮಾಡಿ ತಿಂದರಷ್ಟೇ ಗೊತ್ತಾಗೋದು. ನೀವು ಮಾಡಿದ ನಂತರ ಹೇಳ್ಕೊಳ್ಳಿ. ನಾನೇನು ನೋಡಿ ಏನು ಕಡ್ ಕಡಲೆನ ಹುರಿದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೇನೆ, ಅದು ಕೂಡ ಸಖತ್ತಾಗಿ ಗರ್ ಗರಿ ಗರಿಯಾಗಿ ಒಂದು ಚಿಟಿಕೆ ಖಾರ ಪುಡಿಯನ್ನು ಉದುರಿಸಿದ್ದೇನೆ.
ಬೆಂಕಿ ಮಾತ್ರ ಒಂಚೂರು ಕಮ್ಮಿ ಮಾಡ್ಕೊಂಡ್ರೆ ಎಲ್ಲ ಬರ್ತದೆ.
ಏನು ಕಲರ್ ಕೊಡ್ತಾ ಇದೆ ನೋಡಿ, ಚೆನ್ನಾಗಾಗಿ ಗರಮ್ಮಾಗಿ ಬಂದಿದೆ. ಚರ್ಮುರಿ ಮಾತ್ರ ಸಖತ್ತಾಗಿದೆ. ಇದರ ಮೇಲ್ಗಡೆ ಲಿಂಬೆಹಣ್ಣನ್ನು ಹಿಂಡ್ತೇನೆ ಅಂತ ಹೇಳಿದ್ನಲ್ಲ, ಲಿಂಬೆಹಣ್ಣನ್ನು ಹಿಂಡ್ಕೊಂಡು ತಿನ್ನುವಾಗಲೇ ಹಿಂಡ್ಕೊಳ್ಬೇಕು, ಇಡಬಾರ್ದು. ಹಿಂಡ್ಕೊಂಡು ಉಪ್ಕರಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಉಪ್ಕರಿ ಮತ್ತು ಸಂಜೆ ಹೊತ್ತಲ್ಲಿ ಮೆಣಸಿನ್ಕಾಯಿ ಬೋಂಡ ರೆಡಿಯಾಗಿದೆ ಸ್ನೇಹಿತರೆ. ನೀವು ಕೂಡ ಮಾಡ್ಕೊಳ್ಳಿ, ಒಂದಿನ ನೋಡ್ಕೊಳ್ಳಿ, ಮಾಡಿ ಹೇಳಿ ಸ್ನೇಹಿತರೆ. ನನಗೆ ಮಾತ್ರ ಸಖತ್ತಾಗಿ ಬಂದಿದೆ. ಇವುಗಳೆಲ್ಲನೂ ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಸಣ್ಣ ಸಣ್ಣ ಚಾನಲ್ನವರು ಮುಂದೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಸಖತ್ತಾಗಿರುವಂಥ ಮಂಡಕ್ಕಿ ಉಪ್ಕರಿ ಹಾಗೂ ಬೋಂಡವನ್ನು.
ಸವಿಯಿರಿ. ನಮಸ್ಕಾರ.